ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಮಿಲ್ಕಿ ಬ್ಯೂಟಿ.
ಹೇ ಜೋಕೆ ನಾನು ಬಳ್ಳಿಯ
ಹಾಟ್ ಲುಕ್ನಲ್ಲಿ ಹೋಮ್ ಬ್ಯಾಂಡ್ ಪ್ರೀಮಿಯರ್ಗೆ ತಮ್ಮನ್ನ ಎಂಟ್ರಿ. ಮಿಲ್ಕಿಯ ಉಡುಪಿಗೆ ಜೊಲ್ಲು ಸುರಿಸಿದ ಪಡ್ಡೆ ಹೈಕ್ಳು. ತನ್ನ ಅಂದದ ಸೌಂದರ್ಯದಿಂದಲೇ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಮಿಲ್ಕಿ ಬ್ಯೂಟಿ ತಮ್ಮನ್ನ ಹುಡುಗರ ಡ್ರೀಮ್ ಗರ್ಲ್ ಅಂದ್ರೆ ತಪ್ಪಾಗಲ್ಲ. ಅದ್ಭುತ ನಟನೆ ಜೊತೆ ಮನಮೋಹಕ ಐಟಂ ಸಾಂಗ್ನಲ್ಲಿ ಡ್ಯಾನ್ಸ್ ಮಾಡುವ ಮೂಲಕ ಅದ್ಭುತ ನಟನೆ ಜೊತೆ ಮನಮೋಹಕ ಐಟಂ ಸಾಂಗ್ನಲ್ಲಿ ಡ್ಯಾನ್ಸ್ ಮಾಡುವ ಮೂಲಕ ದೇಶದಾದ್ಯಂತ ಮಿಲ್ಕಿ ಬ್ಯೂಟಿ ಎಂದು ಗುರುತಿಸಿಕೊಂಡ ನಟಿ. ಆದರೆ ಇದೀಗ ಬಾಲಿವುಡ್ನ ಹೋಮ್ ಬ್ಯಾಂಡ್ ಸಿನಿಮಾ ಕಾರ್ಯಕ್ರಮದಲ್ಲಿ ತಮ್ಮನ್ನ ಧರಿಸಿದ ಉಡುಪು ವಿಚಾರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಸೌಂಡ್ ಮಾಡ್ತಿದೆ. ಹೌದು, home bound celebrity premiere show ತಾರೆಗಳಿಂದ ತುಂಬಿ ತುಳುಕುತ್ತಿತ್ತು. ಅಂದಹಾಗೆ ಬಾಲಿವುಡ್ ಮಂದಿ ಈ ಶೋಗೆ ಆಗಮಿಸುವುದಕ್ಕೆ ಕಾರಣವೂ ಇದೆ. ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು ಬಾಲಿವುಡ್ ಸೆಲೆಬ್ರಿಟಿ ನಿರ್ಮಾಪಕ ಕರಣ್ ಜೋಹರ್. ಇನ್ನು ಈಗಾಗಲೇ ಈ ಸಿನಿಮಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಕೆಲವು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪ್ರಶಸ್ತಿಯನ್ನ ಕೂಡ ಗೆದ್ದು ಬಂದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ 2026ರ ಆಸ್ಕರ್ ಪ್ರಶಸ್ತಿಗೆ ಅಧಿಕೃತವಾಗಿ ಭಾರತದಿಂದ ಈ ಸಿನಿಮಾ ಆಯ್ಕೆಯಾಗಿದೆ. ಹೋಮ್ಬೌಂಡ್ ವಿದೇಶಿ ಸಿನಿಮಾಗಳ ವಿಭಾಗದಲ್ಲಿ ಆಸ್ಕರ್ಗೆ ಪೈಪೋಟಿಗೆ ಇಳಿಯಲಿದೆ. ಆದರೆ ಈ ಸಿನಿಮಾಗಿಂತ ಹೆಚ್ಚಾಗಿ ಸೆಲೆಬ್ರಿಟಿಗಳು ಸುದ್ದಿಯಲ್ಲಿದ್ದರು. ಅರ್ಜುನ್ ಕಪೂರ್ ಹಾಗೂ ಮಲೈಕಾ ಅರೋರ್ ಒಟ್ಟಿಗೆ ಕಾಣಿಸಿಕೊಂಡಿದ್ದು ಒಂದು ಕಡೆಯಾದರೆ, ಟ್ರಾನ್ಸ್ಪರೆಂಟ್ ಡ್ರೆಸ್ನಲ್ಲಿ Tamanna Bhatia ಎಂಟ್ರಿ ಕೊಟ್ಟು ಎಲ್ಲೆಡೆ ಸದ್ದು ಮಾಡಿತ್ತು. ಎಲ್ಲದಕ್ಕೂ ಓಕೆ ಅಂದಿದ್ಯಾಕೆ ಮಿಲ್ಕಿ ಬ್ಯೂಟಿ? ಹೋಮ್ಲಿ ಲುಕ್ನಿಂದ ಗ್ಲಾಮರಸ್ ಬೊಂಬೆಯಾದ ತಮ್ಮನ್ನ. ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸುವಾಗ ತಮ್ಮನ್ನ ಗ್ಲಾಮರ್ ರೋಲ್ಗಳನ್ನು ಒಪ್ಪುತ್ತಿರಲಿಲ್ಲ. ಐಟಂ ಸಾಂಗ್ಗಳಿಗೆ, ಲಿಪ್ ಲಾಕ್ ಸೀನ್ಗಳಿಗೆ, ಬೋಲ್ಡ್ ದೃಶ್ಯಗಳಲ್ಲಿ ನಟಿಸುವುದನ್ನು ನಿರಾಕರಿಸಿದ್ದರು. ಅಗ್ರಿಮೆಂಟ್ನಲ್ಲಿಯೇ ಇದ್ಯಾವುದರಲ್ಲೂ ನಟಿಸುವುದಿಲ್ಲವೆಂದು ಹೇಳುತ್ತಿದ್ದರು. ಆದ್ರೀಗ ಬಾಲಿವುಡ್ಗೆ ಹಾರಿದ ಬಳಿಕ ಅವರ ಲೈಫ್ ಸ್ಟೈಲ್ ಬದಲಾಗಿದೆ. ಬಾಲಿವುಡ್ನ ಉಳಿದ ನಟಿಯರಂತೆ ಗ್ಲಾಮರಸ್ ನಟಿಯಾಗಿ ಹೊರಹೊಮ್ಮಿದ್ದಾರೆ. ಯಾವುದು ಮಾಡುವುದಿಲ್ಲ ಎನ್ನುತ್ತಿದ್ದರೂ ಅದೆಲ್ಲವನ್ನ ಮಾಡುತ್ತಿದ್ದಾರೆ. ಈಗ ಹೋಮ್ ಬೌಂಡ್ ಪ್ರೀಮಿಯರ್ಗೆ ಪಾರದರ್ಶಕ ಉಡುಪು ಧರಿಸಿ ಬಂದಿದ್ದ ತಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುತ್ತಿದ್ದಾರೆ. ಹೋಮ್ಲಿ ಲುಕ್ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ತಮ್ಮನ್ನ ಈಗ ಗ್ಲಾಮರಸ್ ಬೊಂಬೆಯಾಗಿದ್ದಾರೆ. ಕೆಲವು ಅಭಿಮಾನಿಗಳು ತಮ್ಮನ್ನ ಬದಲಾಗಿದ್ದಕ್ಕೆ ಖುಷಿ ವ್ಯಕ್ತಪಡಿಸುತ್ತಿದ್ದರೆ, ಮತ್ತೆ ಕೆಲವರು ಬೇಸರ ಹೊರ ಹಾಕುತ್ತಿರೋರು ಇದ್ದಾರೆ. ಸದ್ಯ ಇವರ ಕಪ್ಪು ಬಣ್ಣದ ಟ್ರಾನ್ಸ್ಪರೆಂಟ್ ಡ್ರೆಸ್ ಅವರ ಅಭಿಮಾನಿಗಳ ಕಣ್ಣು ಕುಕ್ಕಿರೋದಂತೂ ಸತ್ಯ.
ಇನ್ನು ತಮ್ಮನ್ನ ಕಪ್ಪು ಬಣ್ಣದ ಸ್ಲೀವ್ಲೆಸ್ ಬ್ಲೇಸರ್ ಧರಿಸಿದ್ದರು. ಅದಕ್ಕೆ ತೆಳುವಾದ ಪಾರದರ್ಶಕ ಲಾಂಗ್ ಸ್ಕರ್ಟ್ ತೊಟ್ಟು ಕ್ಯಾಮೆರಾ ಮುಂದೆ ಕಾಣಿಸಿಕೊಂಡಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾಗೆ ಎಂಟ್ರಿ ಕೊಡುತ್ತಿದ್ದಂತೆ ವೈರಲ್ ಆಗುತ್ತಿದೆ. ಬಾಲಿವುಡ್ನಲ್ಲಿ ಉಳಿದುಕೊಳ್ಳಬೇಕು ಅಂದರೆ ಹೀಗೆ ಆಗಾಗ ಬೋಲ್ಡ್ ಲುಕ್ನಲ್ಲಿ ಕಾಣಿಸಿಕೊಳ್ಳಬೇಕು. ಇಲ್ಲದೆ ಹೋದರೆ ಬಾಲಿವುಡ್ ತಿರುಗಿ ಕೂಡ ನೋಡುವುದಿಲ್ಲ. ಇದನ್ನು ತಮ್ಮನ್ನ ಬಹುಬೇಗನೆ ಅರಿತುಕೊಂಡಿದ್ದಾರೆ. ಸಾಮಾನ್ಯವಾಗಿ ಬಾಲಿವುಡ್ ತಾರೆಯರು ಲವ್ ಸ್ಟೋರಿ, ಬ್ರೇಕಪ್, ಗ್ಲಾಮರಸ್ ಲುಕ್ನಿಂದ ಚರ್ಚೆಯಲ್ಲಿ ಇರುತ್ತಾರೆ. ಅಂಥವರಿಗೆ ಅವಕಾಶಗಳು ಹೆಚ್ಚು ಸಿಗುತ್ತವೆ. ಇದನ್ನೇ ತಮ್ಮನ್ನ ಕೂಡ ಅನುಸರಿಸುತ್ತಿದ್ದಾರೆ ಎನ್ನಲಾಗಿದೆ. ವರುಣ್ ಎಂ, Speed Filmy Suddi, Bengaluru.